ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಬನ್ನಿ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ. ಇಷ್ಟ ಆದರೆ ಒಂದು ಲೈಕ್ ಮಾಡಿ. ತುಂಬ ಒಂದು ಯೂಟ್ಯೂಬರ್ಸ್ಗಳಿಗೆ ಏನಪ್ಪ ಅಂದರೆ ವ್ಯೂಸ್ ಬರಲ್ಲ ಅನ್ನುವಂಥದ್ದು ಒಂದಿದೆ. ನಾವು ಈ ಒಂದು ಕೆಲವೊಂದು ಸೆಟ್ಟಿಂಗ್ಸ್ನ ಮಾಡಿಕೊಂಡಾಗ ವ್ಯೂಸ್ ಬರುತ್ತೆ. ಯೂಟ್ಯೂಬಲ್ಲಿ ಹೀಗೆ ಅಂತಲೇ ಹೇಳೋದಕ್ಕಾಗೋದಿಲ್ಲ. ನೋಡಿ, ಈಗ ಶಾರ್ಟ್ಸ್ ವಿಡಿಯೋಗೆ ಒಂದು ರಿಲೇಟೆಡ್ ಲಾಂಗ್ ವಿಡಿಯೋ ಹೇಗೆ ಹಾಕೋದು ಅನ್ನೋದನ್ನು ನೋಡೋಣ. ನೋಡಿ, ನನ್ನ ಚಾನಲ್ನಲ್ಲಿ ನಾನು ಶಾರ್ಟ್ಸನ್ನು ಓಪನ್ ಮಾಡ್ಕೊಂಡಿದ್ದೀನಿ. ನೀವು ಯಾವ ರೀತಿ ಶಾರ್ಟ್ಸನ್ನು ಅಪ್ಲೋಡ್ ಮಾಡ್ತೀರೋ ಅದೇ ರೀತಿಯೇ ಮಾಡಿ ನೀವು. ನೋಡಿ, ನಾನು ಒಂದು ವಿಡಿಯೋವನ್ನು ತಗೊಳ್ತಾ ಇದ್ದೀನಿ. ಈ ಸೆಟ್ಟಿಂಗ್ ಅಂದರೆ ರಿಲೇಟೆಡ್ ವಿಡಿಯೋವನ್ನು ಹಾಕೋದ್ರಿಂದ ನಮಗೆ ಅದರಿಂದನೂ ಸಹ ವ್ಯೂಸ್ ಬರುತ್ತೆ. ಅದು ನಮಗೆ ಗೊತ್ತಾಗುತ್ತೆ. YT ಸ್ಟುಡಿಯೋದಲ್ಲಿ ಲಾಸ್ಟಿಗೆ ತೋರಿಸ್ತೀನಿ ನಾನು. ನಮಗೆ ಒಂದು ವ್ಯೂಸ್ಗಳು ಯಾವುದರಿಂದ ಬಂದಿದೆ ಅನ್ನೋದು ಸಹ ಗೊತ್ತಾಗುತ್ತಲ್ವ. ಅದರಲ್ಲಿ ಒಂದು ರಿಲೇಟೆಡ್ ವಿಡಿಯೋದಿಂದನೂ ಇಷ್ಟು ವ್ಯೂಸ್ ಬಂದಿದೆ ಅಂತ ಗೊತ್ತಾಗುತ್ತೆ. ಸೊ ನೋಡಿ, ಒಂದು ವಿಡಿಯೋವನ್ನು ನಾನೀಗ ತೊಗೊಂಡ್ಬಿಟ್ಟು ಅಪ್ಲೋಡ್ ಮಾಡ್ತಾ ಇದ್ದೀನಿ. ನೋಡಿ, ಈ ರೀತಿ ಮಾಡೋದ್ರಿಂದ ಒಂದು ಚಾನಲ್ನಲ್ಲಿ ವ್ಯೂಸ್ಗಳು ಜಾಸ್ತಿಯಾಗಿ ಒಂದು ಚಾನಲ್ ಗ್ರೋ ಆಗುತ್ತೆ ಅಂತ ಹೇಳ್ಬೋದು. ಈಗ ನೋಡಿ, ಈ ಒಂದು ವಿಡಿಯೋ ಅಪ್ಲೋಡ್ ಆಯಿತು. ಈಗ ಒಂದು ಆ್ಯಡ್ ಡೀಟೇಲ್ಸನ್ನು ಕೇಳುತ್ತಲ್ವ, ಇಲ್ಲಿ ನಾವು ಸೆಟ್ಟಿಂಗ್ಸ್ನ ಮಾಡ್ಕೋಬೇಕಾಗುತ್ತದೆ. ನೋಡಿ, ಈಗ "No, it's made for kids", ಮಕ್ಕಳದಲ್ಲ ಅಂತಂದು ಹೇಳ್ಬಿಟ್ಟು ಅದು ಒಂದು ಸೆಲೆಕ್ಷನನ್ನು ಮಾಡ್ಕೋಬೇಕು, ನಾವು ಸೆಲೆಕ್ಟ್ ಮಾಡ್ಕೋಬೇಕು. ಈಗ ನೋಡಿ, ಒಂದು ಇದಕ್ಕೆ ಒಂದು ಟೈಟಲ್ನ ಹಾಕಿ. ನೀವು ಯಾವ ವಿಡಿಯೋವನ್ನು ಹಾಕಿರ್ತೀರೋ ಆ ವಿಡಿಯೋ ಬಗ್ಗೆನೇ ಒಂದು ಟೈಟಲ್ನ ಹಾಕಿ. ನಾನು ಒಂದು ಶಾರ್ಟ್ಸ್ ಫ್ಲವರ್ದು ವಿಡಿಯೋವನ್ನು ಹಾಕಿದ್ದೆ ನಾನು. ಅದನ್ನೇ ನಾನು ಒಂದು ಶಾರ್ಟ್ಸು ಫ್ಲವರು ಅಥವಾ ನಿಮಗೆ ಏನು ಅನಿಸುತ್ತೋ ಅದನ್ನು ಒಂದು ಅಪ್ಲೋಡ್ ಮಾಡಿ. ಒಂದು ಸಾಂಗ್ಸಿಂದ ಹಾಕಿದರೆ ಸಾಂಗ್ಸು, ಈ ರೀತಿಯಲ್ಲಿ ಒಂದು ಏನು ಹೇಳ್ತೀವಿ ಆ ಒಂದು ವಿಡಿಯೋ ಬಗ್ಗೆ ಒಂದು ಟೈಟಲನ್ನು ಹಾಕಿ. ನೀವು ಟೈಟಲ್ ಹಾಕಿದ್ದಾದಮೇಲೆ ಈ ರೀತಿಯಾಗಿರುವಂಥ ಸೆಟ್ಟಿಂಗ್ ಮಾಡಿಕೊಂಡ್ರೆ ನಮ್ಮ ಚಾನಲ್ನಲ್ಲಿ ವ್ಯೂಸನ್ನು ಸಹ ಒಂದು ಜಾಸ್ತಿ ಆಗುತ್ತೆ ಅಂತ ಹೇಳ್ಬೋದು. ನನಗೂ ಸಹ ಈ ರೀತಿ ಒಂದು ರಿಲೇಟೆಡ್ ವಿಡಿಯೋ ಹಾಕಿರೋದ್ರಿಂದ ನನಗೂ ಸಹ ವ್ಯೂಸ್ಗಳು ಇದರಿಂದನೂ ಸಹ ಬರ್ತಾ ಇದ್ದಾವೆ. ಹಾಗಾಗಿಬಿಟ್ಟು ನನಗೇನು ತುಂಬ ಗೊತ್ತಿದೆ ಅಂತ ಹೇಳ್ತಾ ಇಲ್ಲ, ಗೊತ್ತಿರೋದನ್ನು ಶೇರ್ ಮಾಡ್ತಾ ಇದ್ದೀನಿ. ನೋಡಿ, ಈ ರೀತಿಯದ್ದು ಒಂದು ಟೈಟಲನ್ನು ಹಾಕಿದ್ದಾದಮೇಲೆ ನಾವು ನೋಡಿ, ಈಗ ಟೈಟಲ್ನ ಹಾಕಿದ್ದಾದಮೇಲೆ ಬೇಕಾದ್ರೆ ಡಿಸ್ಕ್ರಿಪ್ಷನ್ಸು ಸಹ ಒಂದು ಬರೀಬೋದು, ಬರೀಬೇಕು ಡಿಸ್ಕ್ರಿಪ್ಷನ್ ವಿಡಿಯೋ ಬಗ್ಗೆ. ಈಗ ಸ್ಕ್ರೋಲ್ ಮಾಡಿ ಮೇಲೆ ಹೋದರೆ ಲೊಕೇಶನ್ ಕೇಳುತ್ತೆ. ಲೊಕೇಶನ್ನು ಸಹ ಒಂದು ನಮಗೆ ಇಷ್ಟ ಇದ್ದರೆ ಹಾಕ್ಬೋದು, ಇಲ್ಲಾಂದರೆ ಬಿಡ್ಬೋದು. ಸೊ ನೋಡಿ, ಈ ರೀತಿ ಮೇಲ್ಗಡೆ ಹೋದಾಗ ನೋಡಿ, ಅಲ್ಲಿ ಒಂದು ನಮಗೆ ಒಂದು ರಿಲೇಟೆಡ್ ವಿಡಿಯೋ ಅಂತಂದು ಹೇಳ್ಬಿಟ್ಟು ಆಪ್ಷನ್ ಇದೆ. ನೋಡಿ, ಕಾಣಿಸ್ತಾ ಇದೆ ಅಲ್ವಾ? ನೋಡಿ, ಕಾಣಿಸ್ತಾ ಇದೆ ಅಲ್ವಾ? ಫಸ್ಟ್ ಒನ್ನೇ ಇದೆ ನೋಡಿ, ರಿಲೇಟೆಡ್ ವಿಡಿಯೋ ಅಂತಂದು ಹೇಳಿ. ನೋಡಿ, ರಿಲೇಟೆಡ್ ವಿಡಿಯೋ ಅಂತಂದು ಹೇಳ್ಬಿಟ್ಟಿದೆ ನೋಡಿ. ಇದ್ರ ಮೇಲೆ ಕ್ಲಿಕ್ಕನ್ನು ಮಾಡಿ. ಕಾಣಿಸ್ತಾ ಇದೆ ಅಲ್ವಾ? ಇದು ರಿಲೇಟೆಡ್ ವಿಡಿಯೋ ಅಂತ ಇದೆ. ಆಮೇಲೆ ಆ್ಯಡ್ ಪ್ಲೇ ಲೀಸ್ಟು ಅದೆಲ್ಲನೂ ಸಹ ಇದೆ. ಆಲ್ಟರ್ನೇಟೆಡ್ ಕಂಟೆಂಟ್ ಅಂತ ಕೇಳಿದೆ, ಅದು ನೋ ಅಂತ ಕೊಡಿ ನೀವು. ನಾನು ನೋ ಅಂತ ಕೊಡ್ತೀನಿ. ಆಲ್ಟರ್ನೇಟೆಡ್ ಕಂಟೆಂಟ್ ಆದಮೇಲೆ ನಾವು ಇದಕ್ಕೆ ನಾವು ಬೇಕಾದರೆ ಪ್ಲೇ ಲಿಸ್ಟನ್ನು ಸಹ ಒಂದು ಆ್ಯಡನ್ನು ಮಾಡ್ಬೋದು. ಈಗ ನೋಡಿ, ರಿಲೇಟೆಡ್ ವಿಡಿಯೋ ಅಂತ ಕ್ಲಿಕ್ ಮಾಡಿದ ತಕ್ಷಣವೇ ನಮ್ಮ ಒಂದು ವಿಡಿಯೋಗಳೆಲ್ಲನೂ ಸಹ ಬರೋದಕ್ಕೆ ಶುರುವಾಗ್ತವೆ. ಇದರಲ್ಲಿ ಲಾಂಗ್ ವಿಡಿಯೋ ನಮಗೆ ಯಾವುದು ಬೇಕೋ ಅದನ್ನು ನಾವು ಲಾಂಗ್ ವಿಡಿಯೋವನ್ನು ಸೆಲೆಕ್ಟ್ ಮಾಡಬೇಕು. ನಾನು ಇದನ್ನು ಮಾಡ್ತಾಯಿದ್ದೀನಿ. ಸೊ ನೋಡಿ, ಇದನ್ನು ಮಾಡಿದ ತಕ್ಷಣವೇ ಇದು ಅಲ್ಲಿ ಒಂದು ಪ್ಲೇ ಆಗುತ್ತೆ. ಆ ಒಂದು ವಿಡಿಯೋ ರಿಲೇಟೆಡ್ ವಿಡಿಯೋ ಅಂತ ಪ್ಲೇ ಆಗುತ್ತೆ. ಈಗ ಅಪ್ಲೋಡ್ ಕೊಡಬೇಕು ಅಷ್ಟೇ. ಈ ಸುಲಭವಾದಂಥ ಸೆಟ್ಟಿಂಗ್ ಮಾಡಿಕೊಂಡ್ರೆ ನಮ್ಮ ಒಂದು ಶಾರ್ಟ್ಸ್ ವಿಡಿಯೋ ಅಂದರೆ ಒಂದು ಶಾರ್ಟ್ಸ್ ವಿಡಿಯೋವನ್ನು ನಾವು ಬೇರೆ ಯಾರಾದರೂ ನೋಡುವಾಗ ಅದರಲ್ಲಿ ಒಂದು ಕೆಳಗಡೆ ಒಂದು ಲಾಂಗ್ ವಿಡಿಯೋದ್ದು ಟೈಟಲ್ ಇರುತ್ತೆ ನೋಡಿ, ಆ ಲಾಂಗ್ ವಿಡಿಯೋನೂ ಸಹ ನೋಡುವಂಥ ಚಾನ್ಸ್ ಇರುತ್ತೆ. ಹಾಗಾಗಿ ನಮ್ಮ ಚಾನಲ್ನಲ್ಲಿ ವ್ಯೂಸ್ ಜಾಸ್ತಿ ಬರುತ್ತೆ, ಗ್ರೋ ಆಗುತ್ತೆ ಚಾನಲ್ ಅಂತ ಹೇಳ್ಬೋದು. ಈಗಂತೂ 4000 ವಾಚಿಂಗ್ ಅವರ್ಸು, ಆಮೇಲೆ 100 ಅಲ್ಲ ಸಾರಿ 1000 ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡೋದು ತುಂಬಾ ಒಂದು ಇದಾಗಿದೆ. ಹಾಗಾಗಿಬಿಟ್ಟು ನಾವು ಈ ಒಂದು ಕೆಲವೊಂದು ಸೆಟ್ಟಿಂಗ್ಸ್ನ ಮಾಡಿಕೊಂಡ್ರೆ ನಮ್ಮ ಚಾನಲ್ ಗ್ರೋ ಆಗೋದಕ್ಕೆ ಎಲ್ಪ್ ಆಗುತ್ತೆ. ನೋಡಿ, ಈಗ ಇದು ಅಪ್ಲೋಡ್ ಆಗ್ತಾಯಿದೆ. ಒಂದು ಸ್ವಲ್ಪ ಹೊತ್ತು ಬೇಕು ಅಪ್ಲೋಡ್ ಆಗೋದಕ್ಕೆ. ನೋಡಿ, ಅಪ್ಲೋಡ್ ಆಗಿದೆ. ಈಗ ಅಪ್ಲೋಡ್ ಆಗಿದ್ಮೇಲೆ ನಾನು ತೋರಿಸ್ತೀನಿ. ಈ ಒಂದು ವಿಡಿಯೋವನ್ನು ಆನ್ ಮಾಡಿ ಇದರಲ್ಲಿ ನಾವು ಹಾಕಿರುವಂಥ ರಿಲೇಟೆಡ್ ಲಾಂಗ್ ವಿಡಿಯೋ ಒಂದು ಏನು ಹೇಳ್ತೀವಿ ಲಾಂಗ್ ವಿಡಿಯೋ ಕಾಣಿಸ್ತಾ ಇರುತ್ತೆ. ಅಂದರೆ ಆ ಒಂದು ಟೈಟಲ್ ಕಾಣ್ತಾ ಇರುತ್ತೆ ನೋಡಿ. ಈ ಒಂದು ವಿಡಿಯೋದಲ್ಲಿ ನೋಡಿ ಲಾಂಗ್ ವಿಡಿಯೋದ್ದು ನಾವು ಹಾಕಿರುವಂತಹ ಒಂದು ಲಾಂಗ್ ವಿಡಿಯೋ ಟೈಟಲಲ್ಲಿ ನೋಡಿ ಲಾಂಗ್ ವಿಡಿಯೋ ಟೈಟಲ್ ಕಾಣುತ್ತೆ. ಇದ್ರ ಮೇಲೆ ನಾವು ಕ್ಲಿಕ್ ಮಾಡಿದ ತಕ್ಷಣ ಲಾಂಗ್ ವಿಡಿಯೋಗೆ ಹೋಗುತ್ತೆ. ಹಾಗಾಗಿಬಿಟ್ಟು ಶಾರ್ಟ್ ವಿಡಿಯೋದ ಜೊತೆಗೆ ಲಾಂಗ್ ವಿಡಿಯೋನೂ ಸಹ ಒಂದು ಲಾಂಗ್ ವಿಡಿಯೋದು ಸಹ ವ್ಯೂಸು ಬರೋದಕ್ಕೆ ಶುರುವಾಗುತ್ತೆ. ಈಗ ನೋಡಿ, ಲಾಂಗ್ ವಿಡಿಯೋದು ಒಂದು ಇಲ್ಲಿ ಟೈಟಲ್ ಇರುತ್ತೆ. ಅದ್ರ ಮೇಲೆ ನಾವು ಕ್ಲಿಕ್ ಮಾಡಿದ ತಕ್ಷಣವೇ ನೋಡಿ ಲಾಂಗ್ ವಿಡಿಯೋಗೆ ಹೋಗುತ್ತೆ. ನಾವು ಯಾವ ಒಂದು ವಿಡಿಯೋವನ್ನು ಅಲ್ಲಿ ಒಂದು ಕೊಟ್ಟಿರ್ತೀವೋ ನಾವು ರಿಲೇಟೆಡ್ ಆಗಿ ಆ ವಿಡಿಯೋ ಬರುತ್ತೆ. ಸೊ ಶಾರ್ಟ್ಸ್ ವಿಡಿಯೋದ ಜೊತೆಗೆ ನಾವು ಲಾಂಗ್ ವಿಡಿಯೋವನ್ನು ಸಹ ಒಂದು ರಿಲೇಟೆಡ್ ವಿಡಿಯೋವಾಗಿ ಕೊಟ್ಟ ವ್ಯೂಸು ಸಹ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ಇದನ್ನು ಒಂದು ಟ್ರೈ ಮಾಡಿ ನೋಡಿ. ಆಲ್ರೆಡಿ ಗೊತ್ತಿರೋವಂಥವ್ರು ಸ್ಕಿಪ್ ಮಾಡಿ, ಗೊತ್ತಿಲ್ಲದೆ ಇರೋವಂಥವ್ರು ನೋಡೋಣ ಇದನ್ನ ಟ್ರೈ ಮಾಡಿ ಸ್ನೇಹಿತರೆ. ನನಗೆ ಗೊತ್ತಿರುವುದನ್ನು ನಾನು ಶೇರ್ ಮಾಡಿದ್ದೀನಿ. ಇನ್ನು ಕೆಲವೊಂದೆಲ್ಲ ಸೆಟ್ಟಿಂಗ್ಸ್ಗಳನ್ನು ನಾವು ಆನ್ ಮಾಡಿಕೊಂಡಾಗ ನಮ್ಮ ಚಾನಲ್ ಅನ್ನುವಂಥದ್ದು ವ್ಯೂಸ್ ಜಾಸ್ತಿಯಾಗಿ ಗ್ರೋ ಆಗುತ್ತೆ. ಕೆಲವೊಬ್ಬರಿಗೆ ಯೂಟ್ಯೂಬಲ್ಲಿ ಫಸ್ಟಿಗೆ ಯಾರಿಗೂ ಸಹ, ನನಗೂ ಸಹ ಅಷ್ಟೇ, ಏನು ಸಹ ಇರಲಿಲ್ಲ. ಹೋಗ್ತಾ ಹೋಗ್ತಾನೆ ಎಲ್ಲನೂ ಸಹ ಒಂದೊಂದಾಗಿ ಕಲ್ತ್ಕೊಂಡಂಗೆ ಆಗುತ್ತೆ. ನೋಡಿ, ಈಗ ನಾನೊಂದು YT ಸ್ಟುಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ಒಂದು ವಿಡಿಯೋನ, ಕಾಣ್ತಾ ಇದೆ ಅಂತ ಅಂದ್ಕೊಳ್ತೀನಿ. ನೋಡಿ, ಈಗ ರಿಲೇಟೆಡ್ ವಿಡಿಯೋದಿಂದ ಎಷ್ಟು ವ್ಯೂಸು ಅಂದರೆ ರಿಲೇಟೆಡ್ ಶಾರ್ಟ್ಸಿಂದ 4 ವ್ಯೂಸ್ ಬಂದಿದ್ದಾವೆ ಅಂತ ತೋರಿಸ್ತಾ ಇದೆ. ನೋಡಿ, ನಾವು ಯಾವ ಒಂದು ವಿಡಿಯೋವನ್ನು ರಿಲೇಟೆಡ್ ಆಗಿ ಕೊಟ್ಟಿರ್ತೀವೋ ಆ ವಿಡಿಯೋಗೆ ರಿಲೇಟೆಡ್ ಶಾರ್ಟ್ಸಿಂದ ವ್ಯೂಸ್ ಬಂದಿದೆ ಅಂತ ನಾವು ನೋಡ್ಬೋದು. ಸೊ ಇದೇ ರೀತಿಯಾಗಿ ನಮ್ಮ ಒಂದು ಏನು ಹೇಳ್ತೀವಿ, ನಮ್ಮ ಒಂದು ವೀಡಿಯೋಗಳಿಗೆ ನಾವು ರಿಲೇಟೆಡ್ ಆಗಿ ಶಾರ್ಟ್ಸ್ ವೀಡಿಯೋಗಳಿಗೆ ಕೊಟ್ಟಾಗ ವ್ಯೂಸ್ ಜಾಸ್ತಿ ಆಗುತ್ತೆ. ನೀವು ಸಹ ಇದನ್ನು ಒಂದು ಇನ್ನು ಯಾರೆಲ್ಲ ಸೆಟ್ಟಿಂಗ್ಸ್ನ ಮಾಡ್ಕೊಂಡಿಲ್ಲ ಅಥವಾ ರಿಲೇಟೆಡ್ ವೀಡಿಯೋವನ್ನು ಹಾಕ್ತಾಯಿಲ್ಲ ಶಾರ್ಟ್ಸಲ್ಲಿ, ಅದನ್ನ ಹಾಕಿ ನಿಮ್ಮ ಚಾನಲು ಸಹ ಗ್ರೋ ಆಗುತ್ತೆ. ನಾನು ಸಹ ಫಸ್ಟ್ ಫಸ್ಟ್ ಹಾಕ್ತಾ ಇರಲಿಲ್ಲ, ಇತ್ತೀಚೆಗೆ ಹಾಕ್ತಾಯಿದ್ದೀನಿ. ಹಾಗಾಗಿ ಆ ಒಂದು ರಿಲೇಟೆಡ್ ವೀಡಿಯೋದಿಂದನೂ ಸಹ ಒಂದು ವ್ಯೂಸ್ಗಳು ಬರೋದಕ್ಕೆ ಶುರುವಾಗಿದೆ. ಹಾಗಾಗಿ ನನಗೆ ಗೊತ್ತಿರೋದನ್ನು ಶೇರ್ ಮಾಡಿದ್ದೀನಿ ಸ್ನೇಹಿತರೆ. ಸೊ ವಿಡಿಯೋ ಇಷ್ಟ ಇದ್ದರೆ ಒಂದು ಲೈಕ್ ಮಾಡಿ. ತುಂಬ ಜನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ನನ್ನ ಚಾನಲ್ನ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ ಸ್ನೇಹಿತರೆ, ಹೀಗೆ ನನಗೆ ತಿಳಿದಿರುವಂಥದ್ದನ್ನು ನಾನು ಶೇರ್ ಮಾಡಿದ್ದೀನಿ ಅಂತ ಹೇಳ್ತಾ ವಿಡಿಯೋವನ್ನು ಎಂಡ್ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ಸಹ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನೋಡಿ, ಈ ರೀತಿಯಲ್ಲಿ ನಾವು ಒಂದು ನಮ್ಮ ಪ್ರತಿಯೊಂದು ನಾವು ಹೊಸ ವೀಡಿಯೋಗಳಿಗೆ ಅಲ್ಲದೇ ಹಳೆ ವೀಡಿಯೋಗಳು ಫಸ್ಟ್ ಫಸ್ಟ್ ಹಾಕಿರುವ ವೀಡಿಯೋಗಳಿಗೂ ಸೆಟ್ಟಿಂಗನ್ನು ಮಾಡ್ಕೋಬಹುದು
ಅಂತ ಹೇಳ್ತಾ ಸ್ನೇಹಿತರೆ, ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಸಹ ಮತ್ತೊಮ್ಮೆ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಸ್ನೇಹಿತರೆ.